ಒಂದು ಗಿಡಕ್ಕೆ ಎಷ್ಟು ಕೆ ಸಿಗ್ಬೋದು
ಸರ್? ಒಂದು ಗಿಡಕ್ಕೆ ಕನಿಷ್ಠ ಅಂದ್ರೆ ಒಂದು ಅರವತ್ತು, ಎಪ್ಪತ್ತು, ನೂರು.
ಸರ್? ಇಲ್ಲೇನ್ರಿ ಸರ್ ಇಷ್ಟು ಎಷ್ಟು ಅದಾವು?
ಹ್ಞೂ ಸರ್.
ಅರವತ್ತು ಎಪ್ಪತ್ತು ನೂರು ಅಂತೀರ, ಇಲ್ಲೇ ಒಂದು ಐದಾರು ನೂರಿಗೆ ಕಾಯಿ ಅದಾವ್ರಿ ಅಂದ್ರೆ ನೀವು ಅಂದಾಜು ಹೇಳಕತ್ತೀರಿ
ಹ್ಞೂ ಸರ್. ಅಂದ ಇಲ್ಲ ಸರ್, ಯಾಕಂದ್ರೆ ಒಂದು ಗಿಡದಲ್ಲಿ ಬಿಡುತ್ತೆ, ಒಂದು ಗಿಡದಲ್ಲಿ ಬಿಡಲ್ಲ.
ಅಂದ್ರೆ ಸರಾಸರಿ ಹ್ಮ್ ಹ್ಮ್
ಸರಸಟ್ಟು ಹೇಳ್ತೀನಿ ಸರ್, ಒಂದು ಗಿಡದಲ್ಲಿ.
ಕೊಪ್ಪಳ ಮಾವು ಅಂತಂದು ಕೊಪ್ಪಳ ಕೇಸರ್ ನಮ್ಮ ಆಲ್ಮೋಸ್ಟ್ ಇದು ಬೆಂಗಳೂರು ಹೋಗ್ತಾರೆ. ನಮ್ಮದು ಸ್ಪೆಷಲ್ ಏನಪ್ಪ ಅಂದರೆ ಈ ನಮ್ಮ ತಳಿ ಕೊಪ್ಪಳ ಇಲ್ಲಿ ಏನಪ್ಪ ಅಂದ್ರೆ ಆಲ್ಮೋಸ್ಟ್ ನಮ್ಮ ರೈತರು ಬಾಂಬೆಯಿಂದ ಬರ್ತಾರೆ ಟೀಮು. ಬಾಂಬೆ, ಆಮೇಲೆ ಜಾರ್ಖಂಡು, ಬಿಹಾರ, ಈ ಸತಿ ಎಲ್ಲ ಬಿಹಾರದವ್ರು ಬಂದರು. ಎರಡು ಟ್ರಿಪ್ಪು ಹೋಗ್ಯದ ಸರ್ ಈಗ.
ಈಗ ಅಲ್ಲೇ ಕಟಾವಾಗೈತೆ ಸರ್.
ಆ ಬಿಹಾರ್ ಹಾಂ, ಎರಡು ಟ್ರಿಪ್ ಹೋಗ್ಯದ ಈಗ.
ಸರ್ ಕಟಾವಾಗಿ ಇಷ್ಟು ಹಣ್ಣು ಐತ್ರಿ?
ಹಾಂ, ಇಷ್ಟ ಸರ್. ಅದು ತೊಗೊಂಡು ಹೋದ್ಮೇಲೆ ಏನು ಮಾಡ್ತಾರೆ ಸರ್, ಅವ್ರಿಗೆ ಕೇಳಿದ್ನಾರ, ನೀವು ಎಲ್ಲಿ ತೊಗೊಂಡೋಗಿ ಮಾರ್ತಿ ಮಾರ್ಕೆಟ್ ಮಾಡ್ತೀರ ಅಂತ ಕೇಳಿದೆ ನಾನು ಬಿಹಾರದವ್ರಿಗೆ.
ಹ್ಞೂ ಹ್ಞೂ
ಇಲ್ಲ, ನಾವು ತೊಗೊಂಡೋಗಿ ಬಾಂಬೆಗೆ ಹಾಕ್ತೀವಿ, ಬಾಂಬೆದಾಗ ಮತ್ತೆ ಸ್ಪೆಷಲ್ ಪ್ಯಾಕಿಂಗ್ ಮಾಡಿ ಇದನ್ನು ದುಬೈ ಕಳಿಸಿ, ನಾವು ಇಂಡಿಯಾದಾಗ ಮಾರಾಟ ಮಾಡಂಗಿಲ್ಲ ಅಂತಂದ್ರು ಅವರು. ಸೊ ಇದು ನನಗೇನಪ್ಪ ಒಂದು ನೂರ ಅರವತ್ತೈದು ರೂಪಾಯಿ ಒಂದು ಕೆ ಜಿ ಹೆಂಗೆ ತೊಗೊಂಡೋಗ್ಯಾರ ಸರ್, ಕಾಯಿ ತೊಗೊಂಡೋಗ್ಯಾರ, ಕಾಯಿ ಹಣ್ಣಲ್ಲ, ಕಾಯಿ ತೊಗೊಂಡೋಗ್ಯಾರ.
ಒಂದು ಕೆ ಜಿ ಕಾಯಿ ರೀ ಸರ್. ಹ್ಞೂ ಹ್ಞೂ
ಒಂದು ನೂರ ಅರವತ್ತೈದು ರೂಪಾಯಿ ತೊಗೊಂಡೋಗಿ ಅದು ಪ್ಯಾಕ್ ಮಾಡ್ಕೊಂಡು ಅಲ್ಲಿ ಹೋದ್ಮೇಲೆ ದುಬೈ ರೇಟ್ ಏನಪ್ಪ ಅಂದ್ರೆ ಐದುನೂರು ರೂಪಾಯಿ ಆರುನೂರು ರೂಪಾಯಿ ಕೆ ಜಿ ಇರ್ಬೋದು, ಮೋಸ್ಟ್ಲಿ ಇರ್ಬೋದು.
ಹ್ಞೂ
ಯಾಕಂದ್ರೆ ಅಲ್ಲಿಗೆ ಹೋಗೋದ್ರಾಗ ಹಣ್ಣು ಆಗ್ತಾವೆ.
ಹಾಂ
ಟೆನ್ ಟು ಟ್ವೆಲ್ ಡೇಸ್ನಾಗ ದುಬೈ ಮುಟ್ಟಿಗೆ ಮುಟ್ತಾವೆ ಸರ್. ಮುಟ್ಕೊಂಡು ಹ್ಞೂ ಹ್ಞೂ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್
Minimum five hundred.
ಅಲ್ಲೇ.
ಮಾರ್ತಾವಂತೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ನೆಲಗುಲ್ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಸುಮಾರು ಎಕರೆ ಹೊಲದಲ್ಲಿ ಮಾವು ಹಣ್ಣು ಬೆಳೆದಾರ. ಈ ಮಾವು ಒಂದೇ ವೆರೈಟಿ ಅಲ್ಲ, ಸುಮಾರು ಮೂರ್ನಾಲ್ಕು ವೆರೈಟಿ ಇದೆ. ಅದರಲ್ಲಿ ಈ ವೆರೈಟಿ ಯಾವುದು ಮತ್ತು ಇದು ಯಾವ ಥರ ಲಾಭದಾಯಕ ಆಗುತ್ತೆ, ಜೊತೆಗೆ ಇನ್ನು ಮಾರ್ಕೆಟ್ ಅವ್ರೇನ ನಮ್ಮ ರಾಜ್ಯದಲ್ಲೇ ಮಾರ್ತಾರೋ ಅಥವಾ ವಿದೇಶಕ್ಕೆ ಕಳಿಸ್ತಾರೋ, ಅದು ಯಾವ ಥರ ಅನ್ನೋದಕ್ಕಿಂತ ಮುಂಚೆ ಕೇಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಒಂದು ಯೂಸ್ಫುಲ್ ಒಂದು ವಿಡಿಯೋ ಅಂತ ಹೇಳ್ತೀನಿ. ಆ ಉದ್ದೇಶಕ್ಕೆ ಯಾರೂ ನಮ್ಮ ಚಾನಲ್ನ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ಸಂಪೂರ್ಣ ನೋಡಿ ಅಂತ ಹೇಳ್ತಾ, ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ
ಸರ್, ಇದು ಮಾವರು ಯಾವ ತಳಿ ಸರ್?
ಸರ್. ಇದು ಮಾವಿನ ಹೆಸರು ಬಂದು ಇದಕ್ಕೆ ಕೇಸರ್ ಅಂತಾರೆ ಸರ್.
ಹ್ಞೂ ಸರ್.
ಕೇಸರ್ ತಳಿ ಇದು.
ಹ್ಞೂ
ಕೇಸರ್ ತಳಿ ಬಂದಿದ್ದು ಏನಪ್ಪ, ನಾವು ಟೋಟಲ್ ನಾಲ್ಕುನೂರು ಮರಗಳು ಸರ್ ಇವು.
ಹ್ಞೂ ಸರ್.
ನಾಲ್ಕುನೂರು ಮರಗಳು ಸದ್ಯಕ್ಕೆ ಹಾಕಿವಿ.
ಹ್ಞೂ ಸರ್.
ಎರಡು ಸಾವಿರದ ಹನ್ನೆರಡರಾಗ ನಾವು ಇದನ್ನು ಮಾಡಿದ್ವಿ ಸರ್.
ಹ್ಞೂ
ಎರಡು ಸಾವಿರದ ಹನ್ನೆರಡರ ಮಾಡಿದ್ವಿ. ಹದಿನೇಳರಿಂದ ನಮಗೇನಪ್ಪ ಫಲ ಕೊಡ್ತಾ ಇದೆ.
ಹ್ಞೂ
ಅಷ್ಟೇ ಗಿಡ ಹಾಕಿ ಐದು ದಿವಸ ಐದು ವರ್ಷಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ದು.
ಐದು ವರ್ಷಕ್ಕೆ ಸರ್.
ಐದು ವರ್ಷ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ವರ್ಷ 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 ಜಾಸ್ತಿನೇ ಆಯಿತು ಹೊರತು ಕಡಿಮೆನಾಗಿಲ್ಲ.
ಹಾಂ
ಇವತ್ತಿನವರೆಗೂ ಲೀಪ್ ಇಯರ್ ಅಂತ ಇರ್ತದೆ. ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ಸತಿ ಹಣ್ಣು ಗಿಡ ಫಲ ಕೊಡೋಂಗಿಲ್ಲ ಸರ್.
ಹ್ಞೂ ಸರ್.
ಅದಕ್ಕೆ ಲೀಪ್ ಇಯರ್ ಅಂತಾರೆ ಅದಕ್ಕೆ.
ಹ್ಞೂ ಸರ್.
ಆ ಲೀಪ್ ಇಯರ್ ನಮ್ಗೆ ಇಲ್ಲಿ ತನಕ ಬಂದಿಲ್ಲ.
ಅಂದರೆ ಒಂದು ವರ್ಷ ಕಣ್ಣು ಕೊಡೋದು, ಒಂದು ವರ್ಷ ಬಿಡೋದು.
ಕಂಟಿನ್ಯೂಸ್ ಸರ್. ಹಾಂ, ಒಂದು ವರ್ಷ ಲಾಸ್ ಬಿಟ್ಟಿಲ್ಲ ಅಂತ ಅಮಂಗಿಲ್ಲ, ಪ್ರತಿ ವರ್ಷನೂ ಬಿಟ್ಟದ.
ಹ್ಞೂ
ಅದರ ಕೆಲವೊಂದು ಗಿಡಗಳು ಒಂದು ಸುಮಾರು ಒಂದು ಹತ್ತು ಹದಿನೈದು ಗಿಡಗಳು ಮಾತ್ರ ಲೀಪ್ ತೊಗೊಂಡದ ಅವ್ರು.
ಹ್ಞೂ ಹ್ಞೂ
ಉಳಿದ ಬೇಕಾದ್ರೆ ಎಲ್ಲ ಫಸ್ಟ್ ಕ್ಲಾಸ್ ಈ ಮರಗಳು ಬಂದವು ಸರ್.
ಹ್ಞೂ ಸರ್, ಇದು ಗುಟ್ಟೇನು ಸರ್ ಈ ಒಳ್ಳೆ ರಿಸಲ್ಟ್ ಬರೋಕ್ಕೆ?
ಏನು ಸರ್ ಸರ್ ಇದ್ರ ಗುಟ್ಟು ಅಂತಂದ್ರೆ ಇದು ಮೊದಲೇ ಹೆಸರು ಕೇಸರ್.
ಹ್ಞೂ
ಕೇಸರ್ ಅಂದ್ರೆ ಘಮ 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 ಅಂತಿರ್ತದೆ ಹಣ್ಣದು. ಏನು ಸರ್ ಹೆಸರೇ ಕೇಸರು. ಆಮೇಲೆ ಇದು ಏನಪ್ಪ ಅಂತಂದ್ರೆ ಈ ತಳಿ ಏನಪ್ಪ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಗೆ ಫೇಮಸ್ ಅದು.
ಹ್ಞೂ.
ಕೊಪ್ಪಳ ಜಿಲ್ಲೆಯ ಕೇಸರ್ ಅಂದ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಜನರಿಗೆ ಇದು ಗೊತ್ತಾಗ್ತದೆ.
ಓ, ಕೊಪ್ಪಳ.
ಕೊಪ್ಪಳ ಕೇಸರ್ ಅಂತಲೇ ಹೆಸರು, ಬ್ರ್ಯಾಂಡ್ ಇದು.
ಹಾಂ. ಹಾಂ.
ಏನ್ರಿ ಸರ್, ಇದು ಏನಪ್ಪ ಅಂದ್ರೆ ಎಕರೆಗೆ ಒಂದು ಗಿಡಕ್ಕೆ ಏನಂದ್ರೆ ಕನಿಷ್ಠ ಅಂತಂದ್ರೂ ಏನ್ರಿ ಸರ್ ಇಪ್ಪತ್ತೈದರಿಂದ ಮೂವತ್ತು ಟನ್ ಬರ್ತದೆ ಸರ್.
ಹ್ಞೂ.
ಏನು ಸರ್, ಇಂಥವು ಎರಡು ನೂರು ಟನ್ ಅವ. ಆಮೇಲೆ ಏನಪ್ಪ ಅಂದ್ರೆ ಇದ್ರದ್ದು ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ನಾವು ಹಾಕಿದ್ದು, ನಾವು ಮಾಡಿದ್ದು ಟೋಟಲಿ ಆರ್ಗ್ಯಾನಿಕ್ ಮಾಡಿವಿ ಸರ್. ಇದರಲ್ಲಿ ಯಾವುದೇ ಕೆಮಿಕಲ್ ನಾವು ಸ್ಪ್ರೇ ಮಾಡಿಲ್ಲ, ಮಾಡೋದೂ ಇಲ್ಲ ಸರ್. ಇವತ್ತಿನವರೆಗೂ ನಾವು ಏನು ಮಾಡೀವಿ, ನಾವು ಕೆಮಿಕಲ್ ರೈತನೇ ಹೊಡೆದ್ವಿ. ನಾವು ಬರೀ ಕೊಟ್ಟಿಗೆ ಗೊಬ್ಬರ, ಜೀವಾಮೃತ, ಆಮೇಲೆ ಬೇವಿನ ಇದು ಬೇವಿನ ಎಣ್ಣೆ ಹೊಡೆದು ಹೊಡೆದು ಒಂದು ಇದು ಸರ್.
ಹ್ಞೂ.
ಇವತ್ತಿನ ನಮಗೆ ಬ್ಯಾಕ್ಟೀರಿಯಾಸ್ ಇನ್ಫೆಕ್ಷನ್ಗಳು ಆಗಿಲ್ಲ. Ninety to ninety five percent ನಮ್ದು ಏನಪ್ಪ ಅಂದ್ರೆ ಇದಕ್ಕೆ ಕೆಮಿಕಲ್ ಬರೋಂಗಿಲ್ಲ ಸರ್. ಅದಕ್ಕೆ ಅಕಸ್ಮಾತ್ ಕಂಟ್ರೋಲ್ ಆಗಲಿಲ್ಲ ಫೈವ್ ಪರ್ಸೆಂಟ್ ಮಾತ್ರ ನಾವು ಅದಕ್ಕೆ ಏನಪ್ಪ ಅಂದ್ರೆ ಅದು ಎಫೆಕ್ಟ್ ಆಗ್ಲಾರ್ದಂಗೆ ಒಂದು ಒಂದು ಕೆಮಿಕಲ್ ಹೊಡೆದಿರ್ತೀವಿ ಸರ್.
ಹ್ಞೂ.
ಏನು ಸರ್, ಆಮೇಲೆ ಇದು ಏನಪ್ಪ ಅಂದ್ರೆ ಕೊಪ್ಪಳ ಮಾವು ಅಂತಂದ್ರೆ ಕೊಪ್ಪಳ ಕೇಸರ್ ನಮ್ಮ ಆಲ್ಮೋಸ್ಟ್ ಇದು ಬೆಂಗಳೂರು ಹೋಗ್ತಾರೆ. ನಮ್ಮದು ಸ್ಪೆಷಲ್ ಏನಪ್ಪ ಅಂದರೆ ಈ ನಮ್ಮ ತಳಿ ಕೊಪ್ಪಳ ಇಲ್ಲಿ ಏನಪ್ಪ ಅಂದ್ರೆ ಆಲ್ಮೋಸ್ಟ್ ನಮ್ಮ ರೈತರು ಬಾಂಬೆಯಿಂದ ಬರ್ತಾರೆ ಟೀಮು. ಬಾಂಬೆ, ಆಮೇಲೆ ಜಾರ್ಖಂಡು, ಬಿಹಾರ, ಈ ಸತಿ ಎಲ್ಲ ಬಿಹಾರದವ್ರು ಬಂದರು. ಎರಡು ಟ್ರಿಪ್ಪು ಹೋಗ್ಯದ ಸರ್ ಈಗ. ಆ ಬಿಹಾರ್ ಹಾಂ ಎರಡು ಟ್ರಿಪ್ ಹೋಗ್ಯದ ಈಗ.
ಈಗ ಅಲ್ಲೇ ಕಟಾವ್ ಆಗೈತೆ ಸರ್. ಸರ್, ಕಟಾವಾಗಿ ಇಷ್ಟು ಹಣ್ಣು ಐತ್ರಿ.
ಹಾಂ ಇಷ್ಟ ಸರ್. ಅದು ತೊಗೊಂಡು ಹೋದ್ಮೇಲೆ ಏನು ಮಾಡ್ತಾರೆ ಸರ್, ಅವ್ರಿಗೆ ಕೇಳಿದ್ನಾರ ನೀವು ಎಲ್ಲಿ ತೊಗೊಂಡೋಗಿ ಮಾರ್ತಿ ಮಾರ್ಕೆಟ್ ಮಾಡ್ತೀರ ಅಂತ ಕೇಳಿದೆ ನಾನು ಬಿಹಾರದವ್ರಿಗೆ.
ಹ್ಞೂ. ಹ್ಞೂ.
ಇಲ್ಲ, ನಾವು ತೊಗೊಂಡೋಗಿ ಬಾಂಬೆಗೆ ಹಾಕ್ತೀವಿ, ಬಾಂಬೆದಾಗ ಮತ್ತೆ ಸ್ಪೆಷಲ್ ಪ್ಯಾಕಿಂಗ್ ಮಾಡಿ ಇದನ್ನು ದುಬೈ ಕಳಿಸಿ ನಾವು ಇಂಡಿಯಾದಾಗ ಮಾರಾಟ ಮಾಡಂಗಿಲ್ಲ ಅಂತಂದ್ರು ಅವರು. ಸೊ ಇದು ನನಗೇನಪ್ಪ ಒಂದು ನೂರ ಅರವತ್ತೈದು ರೂಪಾಯಿ ಒಂದು ಕೆ ಜಿ ಹೆಂಗೆ ತೊಗೊಂಡೋಗ್ಯಾರ ಸರ್. ಕಾಯಿ ತೊಗೊಂಡೋಗ್ಯಾರ, ಕಾಯಿ ಹಣ್ಣಲ್ಲ, ಕಾಯಿ ತೊಗೊಂಡೋಗ್ಯಾರ.
ಒಂದು ಕೆ ಜಿ ಕಾಯಿ ರೀ ಸರ್. ಹ್ಞೂ. ಹ್ಞೂ
ಒಂದು ನೂರ ಅರವತ್ತೈದು ರೂಪಾಯಿ ಹಂಗೆ ತೊಗೊಂಡೋಗಿ ಅದು ಪ್ಯಾಕ್ ಮಾಡ್ಕೊಂಡು ಅಲ್ಲಿ ಹೋದ್ಮೇಲೆ ದುಬೈ ರೇಟ್ ಏನಪ್ಪ ಅಂದ್ರೆ ಐದುನೂರು ರೂಪಾಯಿ ಆರು ರೂಪಾಯಿ ಕೆ ಜಿ ಇರ್ಬೋದು, ಮೋಸ್ಟ್ಲಿ ಇರ್ಬೋದು. ಯಾಕಂದ್ರೆ ಅಲ್ಲಿಗೆ ಹೋಗೋದ್ರಾಗ ಹಣ್ಣು ಆಗ್ತಾವೆ.
ಹಾಂ ಸರ್.
ಟೆನ್ ಟು ಟ್ವೆಲ್ ಡೇಸ್ನಾಗ ದುಬೈ ಮುಟ್ಟಿಗೆ ಮುಟ್ತಾವೆ ಸರ್. ಮುಟ್ಕೊಂಡು ಹ್ಞೂ ಹ್ಞೂ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಮಾರ್ತಾರಂತಲ್ಲಿ
Minimum five hundred.
ಅಲ್ಲಿ ಅಲ್ಲಿ ಸರ್.
ಅಲ್ಲಿ ದುಬೈದಾಗ ಮಾರ್ತಾರೆ ಸರ್ ಈ ಹಣ್ಣು.
ಹ್ಞೂ.
ಇದಕ್ಕೆ ಬಹಳ ದಿನ ಸುಮಾರು ನಾಲ್ಕು ವರ್ಷದಿಂದ ಬೇಡಿಕೆ ಸರ್. ನಾವು ಯಾರ ಮನೆಗೂ ಹೋಗಿ ಹಣ್ಣು ತೊಗೊಳತ್ತ ಯಾವ ಅಂಗಡಿಗೆ ಹೋಗಿ ಕೇಳಿಲ್ಲ, ಜನನೇ ಹುಡ್ಕೊಂಬರ್ತಾರೆ. ಹುಡ್ಕೊಂಬಂದು ಫಸ್ಟ್ ಕ್ವಾಲಿಟಿದೆಲ್ಲ ಏನಪ್ಪ ದುಬೈಗೆ ಹೋಗ್ಬಿಡ್ತಾರೆ ಸರ್.
ಹ್ಞೂ ಸರ್, ಹಂಗಂದ್ರೆ ನಮ್ಮ ದು ನಮ್ಮ ಕೊಪ್ಪಳ ಕೇಸರಿ ದುಬೈದಲ್ಲಿ ಐನೂರು ರೂಪಾಯಿ ಕೆ ಜಿ ಮಾರುತ್ತೆ ಅಂತ ಅನ್ಬೋದು ಸರ್.
ಸೆಕೆಂಡ್ ಕ್ವಾಲಿಟಿ ಎಸ್ ಅನ್ಬೋದು, ಅವಶ್ಯ ಅನ್ಬೋದು ಅನ್ಬೋದು. ಎಸ್ಪೆಷಲಿ ನಾನು ನನ್ನ ಹಣ್ಣು ಐನೂರು ರೂಪಾಯಿಗೆ ಮಾರ್ತಾರಂತಂದರೆ ನಾನು ನಿಜವಾಗ್ಲೂ ಖುಷಿ ಪಡ್ತೇನೆ, ನಾನು ನನಗೆ ಸಂತೋಷ ಅನ್ನಿಸ್ತದೆ. ಆಮೇಲೆ ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಏನಪ್ಪ ಅಂದರೆ ಇಲ್ಲೇ ನಾವು ಹಣ್ಣು ಮಾಗಿಸ್ತೀವಿ, ನಮ್ಮ ಹತ್ರ ಬರ್ತದೆ ಸರ್. ಜನ ಬರ್ತಾರೆ, ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಅಂದ್ರೆ ಸರ್, ಮೊದಲೇ ಬರೋದು ಕಟಾವು ಮಾಡೋದು first quality.
First quality second quality ತೊಗೊಂಡೋಗ್ಬಿಡ್ತಾರೆ ಅವ್ರು.
ಹ್ಞೂ ಸರ್.
ಅದು ಇನ್ನೂ ಕಾಯಿ ಇರ್ಬೇಕಾದ್ರೆ ತೊಗೊಂಡೋಗ್ಬಿಡ್ತಾರೆ ಸರ್.
ಹ್ಞೂ ಸರ್.
ಆ ಕಾಯಿ ಆದಮೇಲೆ ಸೆಕೆಂಡ್ ಕ್ವಾಲಿಟಿ ಆದಮೇಲೆ ಏನಾಗ್ತದೆ ಸರ್, ಥರ್ಡ್ ಕ್ವಾಲಿಟಿಗೆ ಇನ್ನೂ ಕಾಯಿ ಅವ್ರು ಬರಂಗಿಲ್ಲ, ಅವ್ರು ನೆಕ್ಸ್ಟ್ ಕ್ವಾಲಿಟಿ ಬರಂಗಿಲ್ಲ ಸರ್. ಅವರು ಬರ್ಲಾರ್ದಂಗೆ ಅವ್ರೇನು ಮಾಡ್ತಾರೆ, ನಮ್ಗೆ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ ಸರ್.
ಅದನ್ನು ನಾವೇನು ಮಾಡ್ತೀವಿ, ಸೆಕೆಂಡ್ ಕ್ವಾಲಿಟಿ ತಡ್ಕೊ ಕ್ವಾಲಿಟಿ ಒಳಗೆ ಏನು ಡಿಫ್ರೆನ್ಸ್ ಇರಂಗಿಲ್ಲ. ಸೇಮ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಹೆಂಗಿರ್ತದೆ, ಸೆಕೆಂಡ್ ಕ್ವಾಲಿಟಿ ಹೆಂಗಿರ್ತದೆ, ಸೆಕೆಂಡ್ ಹೆಂಗಿರ್ತದೆ, ಥರ್ಡ್ ಹಂಗಿರ್ತದೆ, ಥರ್ಡ್ ಹೆಂಗಿರ್ತದೆ, ಫೋರ್ ಹಂಗಿರ್ತದೆ, ಏನೇನು ಡಿಫ್ರೆನ್ಸ್ ಬರಂಗಿಲ್ಲ.
ಸೇಮ ಇರ್ತಾರೆ.
ಅವ್ರು ಏನು ಮಾಡ್ತಾರೆ ಸರ್, ತಮಗೆ ಬೇಕಾದ ಕಟಾವು ಬಂದು ತಾವು ಇನ್ನೂ ಹತ್ತು ದಿವ್ಸಕ್ಕಾರ ಹಣ್ಣು ಆಗ್ತದ ಅಂತ ಅಂತಂದಿರ್ತಲ್ಲ.
ಆದ್ರೆ ಕಟಾವು ಅಷ್ಟೇ ಕಟಾವು ಅಷ್ಟೇ ಚೇಂಜ್. ಹ್ಞೂ ಸರ್.
Date cutting.
ಅದು ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್. ಆಮೇಲೆ ಬರ್ತಾ ಬರ್ತಾ ಏನಾಗ್ತದೆ, ಈಲ್ಡ್ ಕಡಿಮೆ ಆದಾಗೆಲ್ಲ ಬರೋದು ಕಡಿಮೆ ಮಾಡ್ತಾರೆ ಅವ್ರು. ಬರೋದು ಕಡಿಮೆ ಮಾಡೋದು ನಾವು ಸೆಕೆಂಡ್ ಕ್ವಾಲಿಟಿ ಅಂತೀವಿ ನಾವು, ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಅಂತ ಅದನ್ನು ನಾವು ಇಲ್ಲಿ ಮಾಗಿಸ್ತೀವಿ ಸರ್.
ಹ್ಞೂ ಇಲ್ಲೇ
ಇಲ್ಲಿ ಇಲ್ಲಿ ಡಿಪೋ ಮೊನ್ನೆ ನಮ್ಗೆ ಹಾರ್ಟಿ ತೋಟಗಾರಿಕೆ ಇಲಾಖೆಯವರು ನಮಗೊಂದು ಟೆಂಟ್ ಕೊಟ್ಟರು ಸರ್, ಹಣ್ಣು ಮಾಗಿಸುವ ವಿಧಾನ ಅಂತಂದು ಕೊಟ್ಟಾರ ಅವರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ
ಏನ್ರಿ ಸರ್ ಅಲ್ಲಿ ಕೊಟ್ಟಾರ ಸರ್.
ಹ್ಞೂ
ಅದನ್ನೇನಪ್ಪ ಅಂದ್ರೆ ನಾವು ಈಗ ಈ ವರ್ಷದಿಂದ ಹೊಸ ಟೆಕ್ನಾಲಜಿ ಮಾಡ್ಲಕತ್ತೀವಿ ಸರ್ ನಾವು.
ಅಂದ್ರೆ ಇಲ್ಲೇ ಹಣ್ಣನ್ನು ಮಾಗಿಸಿ ಸರ, ಆಮೇಲೆ ಇದನ್ನ ಮಾಡಕತ್ತೀರಿ ಸರ.
ಹಾಂ ಸರ್. ಹ್ಞೂ ಸರ್.
ಹಾಂ ಅಣ್ಣ, ಇದು ಮಾವನ್ನು ನೀವು ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಹಾಂ ಹಾಂ ಹಾಂ
ಮತ್ತು ಗಿಡದಿಂದ ಗಿಡದಾಗಿರ್ಬೋದು, ಸಾಲಿನ ಸಾಲಾಗಿರ್ಬೋದು, ಮತ್ತು ಇವನ್ನ ಮಾರ್ಕೆಟ್ ಕಳ್ಸೋದು ಯಾವ ಥರ ಮಾಡ್ತೀರಿ?
ಹ್ಞೂ ಹ್ಞೂ ಸರ್, ಗಿಡದಿಂದ ಗಿಡದಿಂದ ಹದಿನೈದು ಹದಿನೈದು ಫೂಟ್ ಇದೆ ಸರ್ ಇದು ಗಿಡದಿಂದ ಗಿಡದಿಂದ.
ಹ್ಞೂ ಸರ್.
ನಾವು ಇದೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ನಾವು
ಹ್ಞೂ ಸರ್.
ಆಮೇಲೆ ಗಿಡ ಮಾವು ಮುಗಿದ ತಕ್ಷಣ ನಾವು ಗಿಡ ಕಟಿಂಗ್ ಮಾಡ್ತೀವಿ ಸರ್.
ಹಾಂ ಹಾಂ
ಮಾವು ಎಲ್ಲ ಗಿಡ ಎಲ್ಲ ಗ್ರೌಂಡಾಗಿ ಕಟಿಂಗ್ ಮಾಡಿರಿ.
ಹ್ಞೂ ಸರ್.
ಕಟಿಂಗ್ ಮಾಡಿ ಮತ್ತೆ ಟ್ಯಾಕ್ಟ್ರಿ ತೊಗೊಂಡು ಗೆಸೆ ರೂಟ್ರ್ ಹೊಡಿತೀವಿ ರೀ.
ಹಾಂ
ಅವರು ಕಟಿಂಗ್ ಮಾಡಿದ್ದನ್ನು ಈ ಎಲೆಗಳನ್ನು ನಾವು ಬೇರೆ ಕಡೆ ಎಸೆದಿಲ್ಲ, ಎಸೆಗೋದಿಲ್ಲ ರೀ.
ಹಾಂ ಎಸೆಗಿಲ್ಲ ರೀ. ಹಾಂ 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 ಸರ್.
ಎಲ್ಲ ಬಡ್ಡಿಗೆ ಹಾಕ್ತೀವಿ ರೀ. ಬಡ್ಡಿಗೆ ಹಾಕ್ಬಿಟ್ಟು ಹಂಗ ಹೊಲದಲ್ಲಿ ಹಂಗ ಬಿಟ್ಬಿಡ್ತೀರಿ. ಆ ತಪ್ಪಲವನ್ನು ಕಟ್ ಮಾಡಿದ ನಂತರ ಮೂರು ದಿನ ಹಂಗ ಬಿಡ್ತೀವಿ ಸರ್.
ಹೋ
ಮೂರು ದಿನ ಬಿಟ್ಟು ಟ್ಯಾಕ್ಟ್ರಿ ತಂದು ರೂಟ್ರ್ ಹೊಡಿತೀವಿ ಸರ್.
ಹ್ಞೂ
ರೂಟ್ರ್ ಹೊಡೆದು ಬಿಟ್ಕೇಶೆ ಆಮೇಲೆ ಎಲ್ಲ ಸುತ್ತ ಪಾತಿ ಮಾಡ್ತೀವಿ ರೀ.
ಹ್ಞೂ
ಪಾತಿ ಮಾಡಿ ಮತ್ತೆ ಗೊಬ್ಬರ ಹಾಕ್ತೀವಿ ಸರ್.
ಹ್ಞೂ
ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಒಂದೊಂದು ಗಿಡಕ್ಕೆ ಚ ಜವಾರಿ ಆಕಳ ಗೊಬ್ಬರ ಅದನ್ನು ಹಾಕ್ತೀವಿ ಸರ್.
ಜವಾರಿ ಆಕಳ ಗೊಬ್ಬರನ.
ಹಾಂ, ಜವಾರಿ ಆಕಳ ಗೊಬ್ಬರನೇ ಹಾಕ ಹಾಕ ಸರ್ ನಾವು.
ಹ್ಞೂ
ಮತ್ತೆ ಬೇರೆ ಮತ್ತೆ ಎಲ್ಲಿ ಮತ್ತೆ ಊರಾಗ ಅಂತ ತಂದು ಹಾಕಲ್ಲ ಸರ್.
ಹಾಂ ಹಾಂ
ಯಾಕಂದ್ರೆ ಕೆರೆಹಳ್ಳಿಲಿ ಕುಕ್ಕನಪಳ್ಳಿ ಹತ್ರ ಕೆರೆಹಳ್ಳಿ ಬರ್ತದೆ ಸರ್.
ಹಾಂ
ಅಲ್ಲಿ ಗುಡ್ಡ ಹತ್ರ ಜವಾರಿ ಆಕಳ ಗೊಬ್ಬರ ಸಿಗ್ತದೆ.
ಹಾಂ ಸರ್.
ಆ ತೊಗೊಂಬಂದು ನಾಲ್ಕೈದು ಟೆನ್ ಎಲ್ಲರ್ ಗಾಡಿ ತೊಗೊಂಬಂದ್ ಗಿಶ ಒಂದು ಸ್ಟಾಕ್ ಮಾಡಿ ಮತ್ತೆ ಬೇರೆಯನ್ನು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಗಿಶ ಗೊಬ್ಬರ ನೀರಲ್ಲಿ ನೆನೆ ಹಾಕಿ ಗೊಬ್ಬರನೇ ಅದು ಮಾವಿನ ಗಿಡಕ್ಕೆ ಒಂದು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಒಂದೊಂದು ಗಿಡಕ್ಕೆ ನಾವು ಒಂದೊಂದು ಗಿಡಕ್ಕೆ ಹಾಕ್ತೀವಿ ಸರ್.
ಹಾಂ ಹಾಂ ಒಂದೊಂದು ಗಿಡಕ್ಕೆ ಒಂದು ಎಕರೆಗೆ ಎಷ್ಟು ಗಿಡಗಳದಾವ?
ಯಾವ ಸರ್?
ಒಂದು ಗಿಡ ಒಂದು ಎಕರೆಗೆ ಎಷ್ಟು ಗಿಡ ಅದಾವ?
ಒಂದು ಎಕರೆಗೆ ಒಂದು ಒಂದು ಎಕರೆಗೆ ಅಂದ್ರೆ ನಾವು ಯಾಕಂದ್ರೆ ನಾವು ನಾವು ಕುಂಡಿಸಂಗೆ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆಗಾಗಲಿ ಎರಡು ಎಕರೆಗಾಗಲಿ ಒಂದು ಎಕರೆಗೆ ಅಂದ್ರೆ ಏಳ್ನೂರು ಗಿಡ ಅಂತ ಇರ್ತದೆ ಸರ್.
ಹ್ಞೂ
ಹದಿನೈದು ಫೂಟು ಇಪ್ಪತ್ತು ಫೂಟು ಹಿಂಗೈತೆ ಅಂದ್ರೆ ಇಪ್ಪತ್ತು ಫೂಟ್ ಅಂದ್ರೆ ಕಡಿಮೆ ಕುಂದಿರ್ಸೋದಾರ, ಹದಿನೈದು ಫೂಟ್ ಅಂದ್ರೆ ಜಾಸ್ತಿ ಕುಂದಿರ್ಸೋದು ಸರ್.
ಹ್ಞೂ
ಮಿನಿಮಮ್ ಏಳ್ನೂರು ಗಿಡ ನೂರ ಎಂಬತ್ತು ಗಿಡ ಅಂತ ನಾವು ಕುಂದಿರ್ತೀವಿ ಸರ್.
ನೂರ ಎಂಬತ್ತು ಗಿಡ.
ನೂರ ಎಂಬತ್ತು ಗಿಡ ಅಂತ ಕುಂದಿರ್ತೀವಿ ಸರ್.
ಹಾಂ ಹಾಂ ಸರ್.
ಏನು ಸರ್?
ಈಗ ನೀವು ಸರ ಈಗ ನೀವು ಪ್ರೋನಿಂಗ್ ಮಾಡಿದ್ರಿ, ಜೊತೆಗೆ ಆಮೇಲೆ ಗೊಬ್ಬರ ಹಾಕಿದ್ರಿ, ನೀರು ಹೆಂಗ್ರಿ?
ಹಾಂ ಸರ್. ಇಲ್ಲ ಸರ್, ನೀರು ಯಾಕಂದ್ರೆ ಈ ಮಳೆಗಾಲ ಟೈಮಲ್ಲಿ ಏನು ಮಾಡ್ತೀವಿ ಅಂದ್ರೆ ಇದೆಲ್ಲ ಪಾಯ್ತಿ ಮಾಡಿ ಬಿಟ್ಟು ಬಿಡ್ತೀವಿ ಸರ್ ಗೊಬ್ಬರ ಹಾಕಿ.
ಹ್ಞೂ ಹಾಂ
ಈಗ ಯಾವಾಗ ನಮಗೆ ಇದು ಹೂವು ಬರಕ್ ಬರೋದಕ್ಕಿಂತ ಮುಂಚಿತವಾಗಿ ನಾವೇನು ಮಾಡ್ತೀವಿ ಸರ್, ಅವಾಗ ಡ್ರಿಪ್ ಹಾಕ್ತಿಂತೀವಿ ಸರ್.
ಹ್ಞೂ ಹ್ಞೂ
ಡ್ರಿಪ್ ನೀರು ಡ್ರಿಪ್ ನೀರು ಮಾಡ್ತೀವಿ ಸರ್. ಒಂದು ಸ್ವಲ್ಪ ಕಾಯಿ ಸೆಟ್ಟಿಂಗ್ ಆಗಲಿ ಜಾಸ್ತಿ ಸ್ವಲ್ಪ ಕಾಯಿ ಸೆಟ್ಟಿಂಗ್ ಆದ ತಕ್ಷಣ ಸರ್ ಎಲ್ಲ ಖಾಲಿ ಹರಿ ನೀರು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಹರಿ ನೀರು ಜಾಸ್ತಿ ಬಿಡೋದು ಸರ್, ಹರಿ ನೀರು.
ಹರಿ ನೀರು ಬಿಡ್ತೀರಿ.
ಹಾಂ, ಹರಿ ನೀರು ಬಿಡ್ತೀವಿ ಸರ್.
ಅಂದ್ರೆ ನೀವು ಹಣ್ಣು ಬಂದಾಗ ಫ್ಲ ಇದ್ರ ಬಿಡ್ತೀರಿ ಡ್ರಿಪ್ ರೀ, ಅದಕ್ಕೂ ಮುಂಚೆ ಫ್ಲಡ್ನಾಗ ಬಿಟ್ಟಿರ್ತೀರಿ.
ಹಾಂ ಹಾಂ ಹೂವು ಬರೋಕ್ಕಿಂತ ಮುಂಚಿತವಾಗಿ ಡ್ರಿಪ್ ನೀರು ಸರ್.
ಹ್ಞೂ ಸರ್.
ಕಾಯಿ ಫ್ಲವರ್ ಸ್ವಲ್ಪ ಚೆನ್ನಾಗಿ ಸೆಟ್ಟಂಗ ಸೆಟ್ಟಿಂಗ್ ಆಯ್ತಂದ್ರೆ ಅವಾಗ ಡ್ರಿಪ್ ನೀರು ಕಟ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಅಂದ್ರೆ ನಿಮ್ದು
ಏನು ಸರ್, ಒಂದು ವಾರ ಒಂದು ವಾರ ಹರಿ ನೀರು, ಒಂದು ವಾರ ಡ್ರಿಪ್ ನೀರು ಸರ್.
ಡ್ರಿಪ್ ಈ ಥರ ಇದು ನಿರ್ವಹಣೆ ಮಾಡ್ಕೊಂಡು ಹೋಗ್ತೀರಿ.
ಹಾಂ ಹಾಂ ಸರ್.
ಇವನ್ನ ಈಗ ನಾವು ನೀವೇ ಮಾಡಿದ್ರಿ ಸರ್, ಸಾಲಿನ ಸಾಲ ಆಯ್ತು, ಗಿಡದ ಗಿಡ ಆಯ್ತು, ಗೊಬ್ಬರ ಆಯ್ತು ರೀ, ಸಗಣಿ ಗೊಬ್ಬರ ಹಾಕಿ ಬಳಸ್ತೀರಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಸ್ಪ್ರೇ ಏನಾರು ಮಾಡುತ್ತೀರಾ?
ಸರ್ ಆರ್ಗ್ಯಾನಿಕ್ ಸರ್ ನಾವು ಆ pure organic sir, pure organic ಮಾಡೋದು ಸರ್ ನಾವು.
ಬಾರ್ ಪ್ಯೂರ್ ಆರ್ಗ್ಯಾನಿಕ್ sir. ಹ್ಞೂ ಹಾಂ, ಅಂದ್ರೆ ಸಗಣಿ ಗೊಬ್ಬರ ಮುಖಾಂತರನ.
ಏನು ಸರ್, ಸಗಣಿ ಗೊಬ್ಬರ, ಜೀವಾಮೃತ ಸರ್, ಎರೆಹುಳ ಗೊಬ್ಬರ, ಈ ಎಲ್ಲ ಶ ಜೀವಾಮೃತನ ಎಲ್ಲ ಬಡ್ಡಿಗೆ ಹಾಕ್ತೀವಿ ಸರ್.
ಹಾಂ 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 ಹಾಂ
ಮತ್ತು ಅದ್ರಾಗ ಸ್ಪೆಷಲ್ ಅಂತಂದರೆ ಗೋಮಂತ್ರ, ಆಕಳ ಗೋಮಂತ್ರನ ಒಂದು ಮತ್ತೆ ತೊಗೊಂಬಂದು ಒಂದು ಐವತ್ತು ಲೀಟ್ರ್ ಅರವತ್ತು ಲೀಟ್ರ್ ತೊಗೊಂಬಂದು ಸ್ಟಾಕ್ ಮಾಡಿರಿ, ಬ್ಯಾರಲ್ಗೆ ಹಾಕಿ ಜೀವಾಮೃತ ಮಾಡಿಗೆಸಿ ಮತ್ತೆ ಗಿಡಕ್ಕೆ ನಾವು ಫ್ರೈ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ ಸ್ಪ್ರೇ ಮಾಡ್ತಾರೆ. ಹಾಂ ಹಾಂ ಸರ್, ಇವ್ ಕಟಾವು ಕಟಾವು ಹೆಂಗೆ ಮಾಡ್ತಾರೆ?
ಏನು ಸರ್? ಹಾಂ ಸರ್. ಈ ಮಾವು ಕಟಿಂಗ್ ಸರ್.
ಹ್ಞೂ ಸರ್.
ಈ ಮಾವು ಕಟಿಂಗ್ ಅಂತಂತಂದರೆ ಅವಾಗ ಇದು ಗೊತ್ತಾಗ್ಬಿಡ್ತದೆ ಸರ್ ನಮಗೆ.
ಹಾಂ ಹಾಂ
ಈಗ ಬೇರೆ ಬೇರೆ ಕಡೆಯಿಂದ ಫಸ್ಟು ಫಸ್ಟ್ ಕ್ವಾಲಿಟಿ ಬಂತಪ್ಪ ಅಂದರೆ ಬೇರೆ ಕಡೆ ಕಳಿಸೋ ಸರ್.
ಹ್ಞೂ
ಡೆಲ್ಲಿ, ಮುಂಬೈ ಆ ಕಡೆ ಬೇರೆ ಕಡೆ ಅಂತ ಅವ್ರೆಲ್ಲರೂ ಬರ್ತಾರೆ ಸರ್. ಜಾರ್ಖಂಡ್ದವರು ಎಲ್ಲರೂ ಬರ್ ಬಿಹಾರದವ್ರು ಬರ್ತಾರೆ ಸರ್.
ಹ್ಞೂ
ಬಂದು ಫಸ್ಟ್ ಕ್ವಾಲಿಟಿಗೆ ಅವರು ಡೇಟ್ ಕಟಿಂಗ್ ಮಾಡ್ತಾರೆ ಸರ್. ಅವರು ಮಾರ್ಗೇಶ್ ಅವರು ಮಿನಿಮಮ್ ಇಲ್ಲಿ ನಮ್ಮ ನಾವು ಕೂಡ ಸರ್ ನೂರ ನೂರ ಎಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ಐವತ್ತು, ನೂರ ಇಪ್ಪತ್ತು, ನೂರು ರೂಪಾಯಿ ಅಂತ ಬರ್ತಾರೆ ಸರ್.
ಹ್ಞೂ ಹ್ಞೂ
ಒಂದು ಎರಡು ಸಲ ಕಟ್ ಮಾಡ್ತಾರೆ ಸರ್ ಅವರು.
ಹ್ಞೂ
ಮೂರನೇ ಕಟಿಂಗ್ ಬರಂಗಿಲ್ಲ ಸರ್. ಯಾಕಂದ್ರೆ ಅವರು ಸ್ವಲ್ಪ ಅವ್ರು ಕ್ಲಿಯರ್ ಕಾಣಿಸ್ಬೇಕು ಸರ್ ಮಾಲ್ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ನಾಲ್ಕು ರೂಪಾಯಿ ಉಳಿಬೇಕಲ್ಲ ಸರ್ ಅವ್ರಿಗೆ. ಅವ್ರು ಮಿನಿಮಮ್ ಅಂತಲ್ಲ ಅಂದ್ರೆ ನಾಲ್ಕುನೂರ ಐವತ್ತು ಐನೂರು ರೂಪಾಯಿ ಅಂತ ಅವರು ಮಾರಾಟ ಮಾಡ್ತಾರೆ ಸರ್ ನಮ್ಮ ಕಾಯಿ ಅಂತ.
ಹಾಂ ಹಿಂಗಾಗಿ ನೀವು ಅದು ಎರಡು ಕಟಾವು ಅವ್ರಿಗೆ ಕೊಟ್ಟು ಮೂರನೇ ನಾಲ್ಕನೇ ಕಟಾವು
ಏನು ಸರ್? ಹಾಂ ಸರ್, ಮೂರನೇ ಕಟ್ಟಿ ನಾವು ಇಲ್ಲಿ ಹಣ್ಣು ಮಾಡಿಗೆಶೆ ಇಲ್ಲೇ ನಮ್ಮಲ್ಲಿ ನಾವು ಮಾರಾಟ ಮಾಡ್ತೀವಿ ಸರ್.
ಹ್ಞೂ ಮಾರ್ಕೆಟ್ ಅಂದ್ರೆ ಸರ್ ನಿಮ್ಮ ತೋಟಕ್ಕೆ ಬಂದು ಒಯ್ಬೋದಾ?
ಒಯ್ತಾರೆ ಸರ್, ಒಯ್ತಾರೆ ಸರ್. ನಮ್ಮ ತೋಟಕ್ಕೆ ಬಂದಿಗೆ ಸಹ ಒಯ್ತಾರೆ ಸರ್.
ಇಲ್ಲಿ ಕೊಡ್ತೀರಿ ಸರ್?
ಹಾಂ, ಇಲ್ಲೇ ಕೊಡ್ತೀನಿ ಸರ್. ಇಲ್ಲಿ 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 ಇಲ್ಲಿಗೆ ತೋಟಕ್ಕೆ ಖರೀದಿದಾರ ಬಂದಿಗೆ ಇಲ್ಲೇ ತೊಗೊಂಡು ಹೋಗ್ತಾರೆ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಸರ್, ಅಂದ್ರೆ ಖರೀದಿದಾರ ಇಲ್ಲೂ ಬರ್ತಾರ, ಹ್ಞೂ ಜೊತೆಗೆ ಬಿಡಿ ಯಾರಾದ್ರೂ ರೈತರು ಬಂದು ಒಂದು ಕೆ ಜಿ ಎರಡು ಕೆ ಜಿ ಕೇಳಿದ್ರು ಇಲ್ಲಿ ಸಿಗ್ತೈತೆ ರೀ.
ಏ ಕೊಡ್ತೀವಿ ಸರ್, ತೊಗೊಂಡು ಹೋಗಿ, ನೋ ಪ್ರಾಬ್ಲಮ್ ಸರ್, ಕೊಡ್ತೀವಿ ನಾವು ಅವ್ರು.
ಹ್ಞೂ ಸರ್, ಯಾವ ಥರ ಲಾಭ?
ಏನು ಸರ್? ಪರವಾಗಿಲ್ಲ ಸರ್. ನಾನು ಇವಾಗೊಂದು ನಮ್ಮ ಸರು, ನಮ್ಮ ಶ್ರೀನಿವಾಸ ಜರಾಳ ಸರ್ ಅಪ್ಪಾಜಿ ಹತ್ರ ನಾನು ತೋಟ ಹಿಡಿದ್ರಿ ಈಗ ಒಂದು ಆರು ವರ್ಷ ಆಯ್ತು ರೀ ನಾನು.
ಹ್ಞೂ ಆರು ವರ್ಷ ಆಯ್ತು ರೀ.
ಆರು ವರ್ಷ ಆಯಿತು ಈ ತೋಟ. ಯಾಕಂದರೆ ಅವರು ನಾವು ಫಸ್ಟಿಗೆ ಗುತ್ತಿಗೆ ಹಾಕಿಂದಿಲ್ಲ ಸರ್. ನಾನು ತೋಟ ಒಂದೇ ಬೆಳೆ ಮಾಡಿದ್ದೆ.
ಹ್ಞೂ
ಅವರು ಈ ರೈತ, ನಾನು ರೈತ, ಅವ್ರು ಯಾವ ಥರ ಈ ಹೊಲದಲ್ಲಿ ಏನು ಥರ ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ ಅಂದ್ಗೇಶ್ ಅವರು ನನ್ನ ಟೆಸ್ಟ್ ಮಾಡಿದ್ರು ಒಂದು ವರ್ಷ.
ಹ್ಞೂ ಹ್ಞೂ
ಯಾಕಂದರೆ ಇವು ಮಗುತ್ತಾರೆ ಹಿಂಗೆ ನಮಗೆ ಮಕ್ಕಳು ಗಿಡ ಅಂತಂದರೆ ನಮ್ಮ ಮಗ ಮಕ್ಕಳ ಥರ.
ಹ್ಞೂ ಹ್ಞೂ
ನಾನು ಮೇಂಟೆನೆನ್ಸು ನಾ ಚೆನ್ನಾಗಿ ಮಾಡಿದೆ, ಅವ್ರಿಗೆ ಮನ್ಸಿಗೆ ಬಂತು, ಅಪ್ಪಾಜಿ ಅವ್ರಿಗೆ ಮನ್ಸಿಗೆ ಬಂತು, ಒಳ್ಳೆ ಕೆಲಸಗಾರ ಅದನ್ನ, ಒಳ್ಳೆ ಒಳ್ಳೆ ಗುಣ ಐತೆ ಅಂತ ಅಂದ್ಗೇಶ್ ನಮಗೆ ಇಲ್ಲ ಕಂಟಿನ್ಯೂ ನೀವು ಮಾಡಂತ ಅಂದ್ಗೇಶ್ ನಮಗೆ ಕಂಟಿನ್ಯೂ ಅವ್ರಿಗೆ ಕೊಟ್ಟಿದ್ದಾರೆ. ಆರು ವರ್ಷ ಆಯಿತು, ಯಾರಿಗೆ ಕೊಡಲ್ಲ. ನಮ್ಮದು ಇಲ್ಲೇ ಒಂಕಲ್ಕುಂಟ ನಮ್ಮ ಊರು, ವೀರೇಶ್ ಅವನೇ ಮಾಡ್ಲಿ ಅಂತ ಅಂದ್ಗೇಶ ಅವರು ಅವರಿಂದ ಅವರಿಂದ ನಾವು ಒಂದು ಒಂದು ತುತ್ತು ಪ್ರಸಾದನ ಅವರು ನಾವು ಕಟ್ತೀವಿ ಸರ್.
ಒಂದು ಆರು ವರ್ಷದಿಂದ ನೀವೇ?
ಆರು ವರ್ಷದಿಂದ ನಾವು ಮಾಡ್ತೀವಿ ಸರ್.
ಹಾಂ ಸರ್.
ಹಾಂ ಸರ್.
ಸರ್, ಮತ್ತೆ ಇದಲ್ಲ ಇನ್ನೂ ತೋಟ ಮಾಡ್ತೀರಾ?
ಬೇರೆ ಬೇರೆ ಮಾಡ್ತೀನಿ ಸರ್, ಬೇರೆ ಬೇರೆ. ಇಲ್ಲೇ ಹುಣಸಾಳ ಸರ್, ಹುಣಸಾಳದಲ್ಲಿ ಮಾಡ್ತೀನಿ, ಕಲ್ತವ್ರಿಗೆ.
ಹ್ಞೂ ಅದು ಸ್ಪೆಷಲಾಗಿ ನೀವು ಮಾವು?
ಹಾಂ, ಮಾವು ಸರ್.
ಇಲ್ಲ ಮತ್ತೆ ಬೇರೆ ಬೇರೆ ಬೆಳೆಗಳಿಗೆ?
ಬೇರೆ ಬೇರೆ ಏನಿಲ್ಲ ಸರ್. ಇಲ್ಲ ಇಲ್ಲೇ ಮತ್ತು ಬಪ್ಪಾಳೆ ಐತೆ ಸರ್, ಬಪ್ಪಾಳೆ ಪೇರು ಸರ್.
ಹ್ಞೂ ಹ್ಞೂ
ನಮ್ಮ ಸರ್ ಹತ್ರ ಅವ್ರದ್ದೇ ಸರ್, ಅವ್ರ ಹತ್ರ ಎಲ್ಲ ಒಂದು ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು ಬಪ್ಪಾಳೆ ಪೇರು ಸರ್.
ಅಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳೆಯಂಥದ್ದನ್ನ ಬೆ ಹೊಲಗಳನ್ನ ನೀವು ಆಯ್ಕೆ ಮಾಡ್ಕೊಂಡು.
ಹಾಂ, ಆರ್ಗ್ಯಾನಿಕ್ ಸರ್. ಇಲ್ಲ ಸರ್, ಆರ್ಗ್ಯಾನಿಕ್ ಬೀಳುತ್ತೆ ಸರ್.
ಹ್ಞೂ ಹ್ಞೂ ಸರ್ ಹೆಂಗೆ ಅನ್ಸುತ್ತೆ ಮಾವು ಬೆಳೆ?
ಹಾಂ ಸರ್. ಏ ಪರವಾಗಿಲ್ಲ ಸರ್, ಚೆನ್ನಾಗಿದೆ ಸರ್, ಪರವಾಗಿಲ್ಲ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿ ಅಂದ್ರೆ ಬೇರೆ ರೈತರಿಗೆ ಬೇರೆ ಬೆಳೆಗೆ ಹೋಲಿಸಿದ್ರೆ ಈ ಹಾರ್ಟಿಕಲ್ಚರ್ ಬೆಳೆ ಹೆಂಗೆ?
ಹಾಂ ಸರ್, ಹಾಂ ಸರ್. ಬೇರೆಯವ್ರಿಗಿಂತ ನಮ್ಮದು better sir, Better sir.
better. ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಮಾಡಿದ್ರೆ ಅಲ್ಲಿ ದುಡ್ಡು ನಮಗೆ ಜಾಸ್ತಿ ಬರ್ತದೆ ಸರ್. ನಾವು ಖರ್ಚು ಮಾಡ್ಲಾರ್ದ ಹೆಂಗೆ ಬರ್ತದೆ ಸರ್? ನಾವು ನಾವು ಖರ್ಚು ಮಾಡಿದ್ರೇ ಅಲ್ಲಿ ನಮಗೆ ಬೆಳೆ ಚೆನ್ನಾಗಿ ಬರ್ತದೆ ಸರ್.
ಎಷ್ಟೋ ಜನ ಖರ್ಚು ಮಾಡಿ ದಾಳಿಂಬ್ರೆ ಅಂತ ಬೆಳೆನ ಕೈ ಸುಟ್ಕೊಂಡಿದಾರ, ಎಷ್ಟೋ ಜನ ಖರ್ಚು ಮಾಡಿ ಒಳ್ಳೆ ಲಾಭ ತಗೊಂಡಿದಾರ.
ಹಾಂ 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 ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಖರ್ಚು ಮಾಡ್ತಾರೆ, ಅದು ಯಾ ನಿಸರ್ಗ ನಿಸರ್ಗ ಯಾರ ಕೈಯಿಲ್ಲ, ಅದನ್ನ ನಾವು ನಿಸರ್ಗದ ತಕ್ಕ ನಾವು ಹೋಗ್ಬೇಕು ಸರ್. ಅದು ನಮ್ಮ ಕೈಯಲ್ಲಿ ಇರಂಗಿಲ್ಲ. ಅದು ನಿಸರ್ಗ ಕ್ಲೈಮೇಟ್ ನೋಡ್ಕೊಂಡ್ಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೇಕು ಸರ್ ಅದಕ್ಕೆ.
ಹ್ಮ್
ಅದು ಕೊಟ್ರಾಗೆ ನಮಗೆ ದೇವರು ಪ್ರಸಾದನ ಸಿಗುತ್ತದೆ ನಮಗೆ.
ಸರ್ ನಾವು ಈ ನಿಸರ್ಗ ವಿರುದ್ಧ ಹೋಗಬಾರ್ದು, ನಿಸರ್ಗ ಜೊತೆಗೆ ಹೊಂದ್ಕೋಬೇಕು,
ನಿಸರ್ಗ ಜೊತೆ ನಿಸರ್ಗ ಜೊತೆನೆ ನಾವು ಹೊಂದ್ಕೊಂಡು ಹೋದ್ರೆ ನಮಗೊಂದು ನಮಗೆ ಒಳ್ಳೆ ಫಲ ಸಿಗ್ತದೆ ಸರ್.
ಒಂದು ಒಳ್ಳೆ ಫಲ ಸಿಗುತ್ತೆ. ಹ್ಮ್ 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 ಈ ತರ ಒಳ್ಳೆ ಫಲ ಸಿಗುತ್ತೆ ಸರ್.
ಹಾಂ ಸರ್, ಹಾಂ ಸಿಗುತ್ತೆ ಸರ್.
ಸರ್ ಎಷ್ಟು ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಸಿಗ್ಬೋದು
ಸರ್ ಒಂದು ಗಿಡಕ್ಕೆ ಕನಿಷ್ಠ ಅಂದರೆ ಒಂದು ಅರವತ್ತು ಎಪ್ಪತ್ತು ನೂರು.
ಸರ್? ಇಲ್ಲೇನ್ರಿ ಸರ್ ಇಷ್ಟು ಎಷ್ಟು ಅದಾವು, ಅರವತ್ತು ಎಪ್ಪತ್ತು ನೂರು ಅಂತೀರ, ಇಲ್ಲೇ ಒಂದು ಐದಾರು ನೂರು ಗಿಡ ಕಾಯಿ ಅದಾವ್ರಿ.
ಹ್ಞೂ ಸರ್, ಹ್ಞೂ ಸರ್.
ಅಂದ್ರೆ ನೀವು ಅಂದಾಜು ಹೇಳಕತ್ತೀರಿ
ಅಂದ ಇಲ್ಲ ಸರ್, ಯಾಕಂದ್ರೆ ಒಂದು ಗಿಡದಲ್ಲಿ ಬಿಡುತ್ತೆ, ಒಂದು ಗಿಡದಲ್ಲಿ ಬಿಡಲ್ಲ.
ಅಂದ್ರೆ ಸರಾಸರಿ.
ಸರಸಟ್ಟು ಹೇಳ್ತೀನಿ ಸರ್, ಒಂದು ಗಿಡದಲ್ಲಿ ಆಗಿರಲ್ಲ, ಒಂದು ಗಿಡದ ಒಂದು ಒಂದು ಸೈಡ್ ಆಗಿರುತ್ತೆ, ಒಂದು ಸೈಡ್ ಆಗಿರಲ್ಲ ಸರ್.
ಹ್ಮ್ ಹ್ಮ್
ಹಂಗಾಗಿ ಮಿನಿಮಮ್ ನಾವು ಅಂತಿಲ್ಲ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಎಂಬತ್ತು.
ಎಂಬತ್ತು ಸರ್ ಈಗ ಆರು ವರ್ಷ ಆತು ಈಗ ಮಾಡಕತ್ತೆ, ಒಂದ್ ವರ್ಷ ಸಣ್ಣ ಬಿಡ್ತೀವಿ, ಒಂದ್ ವರ್ಷ ಬಿಡ್ಲಿಲ್ಲ, ಈಗೇನ ಅಂತ ಪರಿಸ್ಥಿತಿ ಬಂದೈತೆ?
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್. ಒಂದು ಇಲ್ಲ ಸರ್, ಒಂದು ವರ್ಷ ಬಿಟ್ಟಿತ್ತು, ಒಂದು ಒಂದು ವರ್ಷ ಬಿಡಲ್ಲ ಅಂತಂದ್ರೆ ಯಾಕಂದ್ರೆ ಒಂದು ಒಂದು ವರ್ಷ ಏರಿಳಿವು ಆಗ್ತದೆ ಸರ್, ಆಗ್ತದೆ ಇಲ್ಲ ಅಂತಲ್ಲ, ಅದು ಕ್ಲೈಮೇಟ್ ತಕ್ಕ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಒಂದು ವರ್ಷ ಬಿಡ್ತಾವ, ಒಂದು ವರ್ಷ ಬಿಡಲ್ಲ ಅಂತಂದ್ರೆ ಒಂದು ಸೈಡ್ ಬಿಡ್ತದೆ, ಒಂದು ಸೈಡ್ ಬಿಡಂಗಿಲ್ಲ, ಆಗ್ತದೆ ಸರ್.
ಹ್ಮ್ ಹ್ಮ್ ಒಟ್ಟಾರೆ ನಿಮಗೇನಂತ ಆಗುತ್ತೆ?
ಇಲ್ಲ ಸರ್, ಆಗ್ತದೆ, ನಾವು ಕಾಳಜಿ ಮಾಡಿದ್ರೆ ಆಗ್ತದೆ.
ಹ್ಮ್ ನಿಷ್ಕಾಳಜಿ ಮಾಡಿದ್ರೆ ಆಗುತ್ತೆ, ಕಾಳಜಿ ಮಾಡಿದ್ರೆ ಏನಂತ ಸಮಸ್ಯೆ ಬರಲ್ಲ.
ಏನು ಸರ್, ಆಗ್ತದೆ, ಆಗುತ್ತೆ ಸರ್, ಬರಲ್ಲ ಸರ್. ಏನು sir,
ನೋಡ್ರಿ ಸ್ನೇಹಿತರೆ, ಇವತ್ತು ಮಾವಿನ ರಾಜ, ಹಣ್ಣುಗಳ ರಾಜ ಮಾವು ಅಂತ ನಾ ಹೇಳ್ತೀವಲ್ಲ, ಅಂತ ಹಣ್ಣನ್ನು ಇವತ್ತು ನಮ್ಮ ಕೊಪ್ಪಳ ಕೇಸರ ಅಂದ್ರೆ ಇಡೀ ನಮ್ಮ ಕರ್ನಾಟಕಕ್ಕೆ ಘಮ ಘಮ ಅಂತ ಅಷ್ಟು ಸುವಾಸನೆ ಜೊತೆಗೆ ಅಷ್ಟೇ ಸಿಹಿ ಇರುವಂತ ಒಂದು ಹಣ್ಣು. ಅಂತ ಹಣ್ಣನ್ನು ಅವರು ಯಾವ ತರ ಕಷ್ಟಪಟ್ಟು ಬೆಳೆದ್ರೆ, ಆಮೇಲೆ ಅದು ಸಾವಯವ ಕೃಷಿಯಲ್ಲೇ ಬೆಳೆಯೋದಂದ್ರೆ ಬಹಳ ಇದು ಅಂತದ್ ಬರೇ ಅವರು ಹಸುವಿನ ಒಂದು ಗೋಮೂತ್ರ ಮತ್ತು ಹಸುವಿನ ಸೆಗಣಿ ಮುಖಾಂತರ ಅವನ್ನ ಬಳಕೆ ಮಾಡ್ಕೊಂಡು ಒಂದು ಒಳ್ಳೆ ಬೆಳೆಯನ್ನು ಬೆಳೆದಾರ. ನೀವು ನೋಡ್ಬೋದು ಈ ಬೆಳೆ ಅವರು ಏನ್ ಮಾಡ್ತಾರ, ಮಾರ್ಕೆಟ್ ದೂರ ದೂರಿಂದ ಅಂತ ಹೇಳ್ತಾರ ಅವ್ರು. ಒಂದನೇ ಕಟಾವ್ ಎರಡನೇ ಕಟಾವ್ ಜಾರ್ಖಂಡ, ಬಿಹಾರ್ ದೂರದಿಂದ ಬರ್ತಾರ ಅವರು. ನಮ್ಮ ಕೊಪ್ಪಳದ ಹಣ್ಣನ್ನು ದುಬೈದಂತ ದೂರದ ದೇಶದಲ್ಲಿ ಕೂಡ ಅವರು ನಮ್ದು ಮಾರ್ಕೆಟ್ ಐತೆ ಅಂತಾನೆ ಹೇಳ್ತಾರ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
thank you sir, thank you.